ತಾಯಿ ಭಾರತಾಂಬೆಯ ಸೇವೆಗೆ ಮುನ್ನುಡಿ ಬರೆದ ಸಂಬರಗಿ ಗ್ರಾಮದ ಯುವಕರು.
ಹೇ ನನ್ನ ನೆಲ ಇದು ನನ್ನ ಜಲ, ನನ್ನ ಜನಮನ ಎಂದಿಗೂ ನಗುತ್ತಿರಲಿ, ಬಾನಂಗಳದಿ ಹಾರಾಡುತ್ತಲಿ ಆ ತಿರಂಗ ಧ್ವಜವೇ ಕಾಣಿಸಲಿ.
ಗೆಲ್ಲುವುದು ತಡವಾದರೂ ಪರವಾಗಿಲ್ಲ, ಆದರೆ ಒಮ್ಮೆ ಗೆದ್ರೆ ಎದುರಾಳಿಯ ಎದೆಯಲ್ಲಿ ನಡುಕ ಹುಟ್ಟಿಸುವಂತಿರಬೇಕು ಎಂಬ ಶಬ್ದಗಳಿಗೆ ಈ ಬಡ ಕುಟುಂಬದ ಮಕ್ಕಳೇ ಸಾಕ್ಷಿಯಾಗಿದ್ದಾರೆ ನೋಡಿ. ಅಥಣಿ ತಾಲೂಕಿನ ಸಂಬರಗಿ ಗ್ರಾಮದಲ್ಲಿ ತಾಯಿ ಭಾರತಾಂಬೆಯ ಸೇವೆ ಮತ್ತೆ ಮೂರು ಜನ ಅಗ್ನಿವೀರಾಗಿ ಆಯ್ಕೆಯಾಗಿ ಗ್ರಾಮಕ್ಕೆ ಮತ್ತಷ್ಟು ಕೀರ್ತಿ ತಂದಿದ್ದಾರೆ. ಸಂಬರಗಿ ಗ್ರಾಮದ ಅಮಿತ ಹನುಮಂತ ಕೋಳಿ, ಗಣಪತಿ ಪೋಪಟ ಅವಳೇಕರ್, ಮನೋಜ್ ಚಿಂಚನೆ ಈ ಮೂವರು ಯುವಕರು ಮೊನ್ನೆ ನಡೆದ ಯಾದಗಿರಿ ರ್ಯಾಲಿಯಲ್ಲಿ ಆಯ್ಕೆಯಾಗಿ ಬೆಂಗಳೂರು ಆರ್ಮಿ ಸೆಂಟರ್ಗೆ ತರಬೇತಿಯಾಗಿ ಚೊಚ್ಚಲ ಹೆಜ್ಜೆ ಇಡ್ತಾ ಇದ್ದು, ಯುವಕರಿಗೆ ಗ್ರಾಮಸ್ಥರೆಲ್ಲರೂ ಸೇರಿ ಗೌರವದ ಅಭಿನಂದನೆ ಸಲ್ಲಿಸಿದ್ದಾರೆ. ಗ್ರಾಮದಿಂದ ಹೊರಟ ಭಾರತೀಯ ಸೈನಿಕರಿಗೆ ಕುಟುಂಬಸ್ಥರು ಹಾಗೂ ನೆರೆಹೊರೆಯವರು ಆರತಿ ಎತ್ತಿ ಹಿರಿಯರು ಆಶೀರ್ವದಿಸಿ ಭಾರತಾಂಬೆಯ ಸೇವೆಗೆ ಹೊರಟ ಮೂವರು ಯುವಕರಿಗೆ ತಾಯಂದಿರು ಹಾಗೂ ಅವರ ಸಹಪಾಠಿಗಳು ತಾಯಿ ಭಾರತಾಂಬೆಯ ಪುತ್ರರ ಪ್ರಯಾಣ ಸುಖಕರವಾಗಿರಲಿ ಅಂತ ಶುಭ ಹಾರೈಸಿದ್ದಾರೆ.
ಹೇ ನನ್ನ ನೆಲ, ಹೇ ನನ್ನ ಜಲ, ನನ್ನಮ್ಮ ನೀ ಎಂದಿಗೂ ನಗುತ್ತಿರು ನೀ, ನನ್ನ ಕುರಿತು ನೀ ಕ್ಷಣ ಚಿಂತಿಸಬೇಡ, ವಾಪಸ್ ಬಂದೇ ಬರ್ತೀನಿ.
ಯುವಕರು ಸೈನ್ಯಕ್ಕೆ ಸೇರೋದು ಎರಡು ಹೊತ್ತು ಊಟಕ್ಕೆ ಗತಿ ಇಲ್ಲ ಅಂತ ಅಲ್ಲ, ಗಡಿಯಲ್ಲಿ ತಮ್ಮ ಪ್ರಾಣ ಪಣಕ್ಕಿಟ್ಟು ನಾವುಗಳು ಮೂರು ಹೊತ್ತು ನೆಮ್ಮದಿಯಿಂದ ಊಟ ಮಾಡ್ಲಿ ಅಂತ ಎಂಬ ಸಂದೇಶದೊಂದಿಗೆ ಕಷ್ಟದ ಮುಳ್ಳಿನಿಂದ ದೇಶದ ಸೇವೆಗೆ ಹೊರಟ ಸಂಬರಗಿ ಧೀರ ವೀರರಿಗೆ ಹೃತ್ಪೂರ್ವಕ ಅಭಿನಂದನೆಗಳು.
Audio Jungle. Audio Jungle.